ನಮಸ್ಕಾರ ವೀಕ್ಷಕರೇ, welcome to Stocks Kannada channel. ಬನ್ನಿ, ನಾಳೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಮೂವ್ಮೆಂಟ್ ಬಗ್ಗೆ ನೋಡೋಣ. ಅದಕ್ಕಿಂತ ಮೊದಲು ನಾನು ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೇನೆ. Stocks Kannada ಚಾನಲ್ನಲ್ಲಿ ಬರ್ತಕ್ಕಂಥ ಎಲ್ಲ ವಿಡಿಯೋಗಳು ಕೇವಲ ಎಜುಕೇಷ್ನಲ್ ಪರ್ಪಸ್ಗಾಗಿ ಮಾತ್ರ. ನಾನು ಸೆಬಿ ರಿಜಿಸ್ಟರ್ಡ್ ಅಡ್ವೈಸರ್ ಅಲ್ಲದೆ ಇರೋ ಕಾರಣ ನೀವು ನಿಮ್ಮ ಆರ್ಥಿಕ ಸಲಹೆಗಾರರನ್ನು ಕೇಳಿ ಮತ್ತು ನೀವು ಕೂಡ ಸ್ಟಡಿ ಮಾಡಿ ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡ್ಬೋದು. ನೋಡಿ ವೀಕ್ಷಕರೇ, ನಿಫ್ಟಿಯಲ್ಲಿ ನಾನು ಬುಧವಾರದ ವಿಡಿಯೋದಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳಿದ್ದೆ. ಸಪೋಸ್ ನಿಫ್ಟಿ 22,200 ಏನಾದರೂ ಸಸ್ಟೈನ್ ಆಯಿತು, ರೆಸಿಸ್ಟೆನ್ಸನ್ನು ಬ್ರೇಕ್ ಮಾಡಿತು ಅಂದರೆ ಒಂದು ಬಿಗ್ ರ್ಯಾಲಿ ಬರುತ್ತೆ ಅಪ್ಸೈಡು. ಅದು 22,350, 400ವರೆಗೂ ರೀಚ್ ಆಗ್ಬೋದು ಅಂತ ಹೇಳಿದ್ದೆ. ಮಾರ್ಕೆಟ್ ಕೂಡ ಅದೇ ಥರ ಮತ್ತು ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಬಿಗ್ ರ್ಯಾಲಿ ಬರುತ್ತೆ ಅಂತ ಹೇಳಿದ್ದೆ. The same a market has run. ನಿಫ್ಟಿಯಲ್ಲಿ ಏನಾಗಿದೆ, 22,526 high touch ಮಾಡಿಬಿಟ್ಟು ಬಂದಿದೆ. ಲೈಫ್ ಟೈಮ್ ಹೈ ಟಚ್ ಮಾಡಿದೆ. ಯಾವಾಗ? ಗುರುವಾರ ಬಿಗ್ ರ್ಯಾಲಿ ಬಂದಿತ್ತು ಗುರುವಾರ, ಮತ್ತು ಅಲ್ಲಿಂದ ರಿಜೆಕ್ಷನ್ ಆಗಿಬಿಟ್ಟು ತಿರ್ಗಾ ವಾಪಸ್ ಬಂದಿತ್ತು. ಒಂದು ಚಾನಲ್ ಹೇಳಿದ್ದೆ ನಾನು ನಿಮಗೆ, ಒಂದು ಚಾನಲ್ ತುಂಬ ದಿನದಿಂದ ಹೇಳ್ತೇನೆ, ಚಾನಲ್ ಕ್ರಿಯೇಟ್ ಆಗಿದೆ, ಈ ಥರ ಚಾನಲ್ ಫಾರ್ಮ್ ಆಗಿದೆ ಅಂತ ಹೇಳಿದ್ದೆ. ಈ ಚಾನಲ್ ಕೆಳಗಡೆನೇ ಭಾಳ ದಿನದಿಂದ ಟ್ರೇಡ್ ಆಗ್ತಾಯಿದ್ವು ಎಲ್ಲ ಕ್ಯಾಂಡಲ್ಸು. ಇಲ್ಲೊಂದು green candle, green candle, green candle form ಆಗಿದೆ. ಸೊ ಬುಧವಾರ ಏನು ಹೇಳಿದ್ದೆ ನಾನು, ಒಂದು ಬಿಗ್ ಗ್ರೀನ್ ಕ್ಯಾಂಡಲ್ ಫಾರ್ಮ್ ಆಗೋ ಎಲ್ಲ ಚಾನ್ಸಸ್ ಇದೆ, ಅದು ಕೂಡ ಈ ಚಾನಲನ್ನು ಟಚ್ ಆಗ್ಬೋದು ಅಂತ ಹೇಳಿದ್ದೆ. ಅದೇ ಥರನ ಈ ಚಾನಲ್ ಟಚ್ ಆಗಿಬಿಟ್ಟು ಚಾನಲ್ ಒಳಗಡೆ ಎಂಟ್ರಿ ಆಗಿ 22,520ವರೆಗೆ ಹೈ ಟಚ್ ಆಗಿದೆ, ಲೈಫ್ ಟೈಮ್ ಹೈ ಟಚ್ ಆಗಿದೆ. ಟಚ್ ಆಗಿ ಏನಾಗಿದೆ, ಅಲ್ಲಿ ಹ್ಯೂಜ್ ಕಾಲ್ ರೈಟರ್ಸ್ ಇರೋದ್ರಿಂದ ರಿಜೆಕ್ಷನ್ ಆಗಿಬಿಟ್ಟು ವಾಪಸ್ ಒಂದು 100, 150 ರಿಜೆಕ್ಷನ್ ಆಗಿಬಿಟ್ಟು 22,326ನಲ್ಲಿ ಕ್ಲೋಸ್ ಆಗಿದೆ ಪ್ರೆಸೆಂಟ್. ಓಕೆ, ಇದು ಡೈಲಿ ಚಾರ್ಟು ಇರಲಿ. ನಾವು ಮಂಡೇದು ನೋಡೋದಾದರೆ ಮಂಡೇ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಎಲ್ಲಿಗೆ ಬರುತ್ತೆ? ಕ್ಲಿಯರ್ ಕಟ್ಟು ಸಪೋರ್ಟ್ ಬರೋದೆಲ್ಲಿ? ವೆನ್ಸ್ಡೇ, ಥರ್ಸ್ಡೇ ನಮಗೇನಿತ್ತು, ಗುರುವಾರ 27,200 ರೆಸಿಸ್ಟೆನ್ಸ್ ಇತ್ತು. ಈಗ ಅದು ಏನಾಗಿ ಕನ್ವರ್ಟ್ ಆಗಿದೆ, ಸಪೋರ್ಟಾಗಿ ಕನ್ವರ್ಟ್ ಆಗಿದೆ. ಹೀಗಾಗಿ 22,230 ಏನಿದೆ ಅಲ್ಲಿದು ಸಪೋರ್ಟ್, ಮೇಜರ್ ಸಪೋರ್ಟು. ಮತ್ತು ಮೇಲ್ಗಡೆ 22,500 ರೆಸಿಸ್ಟೆನ್ಸ್, ಬಿಗ್ ರೆಸಿಸ್ಟೆನ್ಸ್ ಇಲ್ಲಿದೆ ನೋಡಿ, ಬಿಗ್ ರೆಸಿಸ್ಟೆನ್ಸ್ ಸಪೋರ್ಟು 22,230 ಸಪೋರ್ಟ್ ಬರುತ್ತೆ. ಸೊ ಇಲ್ಲೇನಾಗುತ್ತೆ, ಇದು ಡೈಲಿ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸು. ಇದನ್ನು ನೋಡ್ಕೊಂಡ್ಬಿಟ್ಟು ಮಂಡೇ ಟ್ರೇಡ್ ಮಾಡ್ಬೋದು. ಯಾರಾದರೂ ಕಾಲ್ ಬೈ, ಇದು ಆಪ್ಷನ್ ಬಯರ್ಸ್ ಇದ್ದರೆ ಮೂಮೆಂಟಮು ಪಾಸಿಟಿವ್ ಮೂಮೆಂಟಮ್ ಇದೆ. ಹೀಗಾಗಿ ಕಾಲ್ ಬೈ ಮಾಡ್ತಾಯಿದ್ದರೆ ದಯವಿಟ್ಟು ಈ ವೀಕ್ ಬಿಟ್ಟು ನೆಕ್ಸ್ಟ್ ವೀಕ್ ಕಾಲನ್ನು ಬೈ ಮಾಡಿ. ಹೀಗಾಗಿ ಪ್ರೀಮಿಯಮ್ಮು ಡಿಕೆ ಆಗಲ್ಲ. ಸೊ ಈ ಚಾನಲ್ ಒಂದು ಸಲ ಈ ಚಾನಲ್ ಎಂಟ್ರಿ ಆಯಿತು ಒಳಗಡೆ ಅಂದರೆ ಮತ್ತೆ ಅಗೇನ್ ಏನಾಗುತ್ತೆ, 22,500 ಕ್ರಾಸ್ ಆಗಿ 23,000ದವರೆಗೂ ಬರ್ಬೋದು. ಅದು ನೆಕ್ಸ್ಟ್ ವೀಕ್ ಅಥವಾ ಅದರ ಮುಂದಿನ ವಾರ ಬರಬಹುದು. ಈಗ ಬ್ಯಾಂಕ್ ನಿಫ್ಟಿ ನೋಡೋಣ. ಸೊ ಬ್ಯಾಂಕ್ ನಿಫ್ಟಿನೂ ಅದೇ, ಈ ಚಾನಲ್ ಇತ್ತು, ಹೇಳಿದ್ದೆ ನಾನು, ಚಾನಲ್ ಇದೆ, ಚಾನಲ್ ಕೆಳಗಡೆನೇ ಟ್ರೇಡ್ ಆಗ್ತಾಯಿದೆ. ಸಪೋಸ್ ಚಾನಲ್ ಎಂಟ್ರಿ ಆತಂದರೆ ಒಂದು ಬಿಗ್ ಮೂವ್ ಬರುತ್ತೆ ಮತ್ತು ಈ ಚಾನಲ್ಗೆ ಟಚ್ ಆಗೋ ಎಲ್ಲ ಸಾಧ್ಯತೆ ಇದೆ ಕ್ಯಾಂಡಲ್ಲು ಅಂತ ಹೇಳಿದ್ದೆ. ಅದೇ ಥರ ಗುರುವಾರ ಏನಾಗಿದೆ, ಆಲ್ಮೋಸ್ಟ್ ಒಂದು 500 600 ಪಾಯಿಂಟ್ಸ್ ಮೂವ್ ಆಗಿಬಿಟ್ಟು ಚಾನಲ್ ಟಚ್ ಆಗಿ ಅದರ ಎಂಟ್ರಿ ಆಗಿ ಒಳಗಡೆ ರಿಜೆಕ್ಷನ್ ಆಗಿಬಿಟ್ಟು ಎಲ್ಲಿ 47,440 ಹೈ ಬಂದಿದೆ. ಬಟ್ ಅಲ್ಲಿ ಕಾಲ್ ರೈಟರ್ಸು ಸಿಕ್ಕಾಪಟ್ಟೆ ಕಾಲ್ ರೈಟರ್ಸ್ ಇರೋದ್ರಿಂದ ಅಲ್ಲಿ ರೆಸಿಸ್ಟೆನ್ಸ್ ಫೇಸ್ ಆಗಿಬಿಟ್ಟು ರಿಜೆಕ್ಷನ್ ಆಗಿ ವಾಪಸ್ಸು 47,124ಗೆ ಕ್ಲೋಸ್ ಆಗಿದೆ. ಇಲ್ಲೊಂದು ಬ್ಯೂಟಿಫುಲ್ ಚಾರ್ಟ್ ಫಾರ್ಮ್ ಆಗಿದೆ ನೋಡಿ. ಇದು ಡೈಲಿ ಕ್ಯಾಂಡಲ್ ಸ್ಟಿಕ್ ಚಾರ್ಟ್ ಇದು. ಇಲ್ಲಿ ನೋಡಿ, ಇದು ಯಾವ ಲೆಟ್ರ್ ಅಂತ ನೀವು ಗೆಸ್ ಮಾಡಿ. ಇಂಗ್ಲೀಷ್ದು ಯಾವ ಲೆಟ್ರು ಕಾಣುತ್ತಾ? ಡಬ್ಲ್ಯೂ ಪ್ಯಾಟ್ರನ್ ಫಾರ್ಮ್ ಆಗ್ತಾಯಿದೆ ಡೈಲಿ ಪ್ಯಾಟರ್ನಲ್ಲಿ. ಡೈಲಿ ಚಾರ್ಟ್ನಲ್ಲಿ ಏನಾಗ್ತಾಯಿದೆ, ಡಬ್ಲ್ಯೂ ಪ್ಯಾಟರ್ನ್ ಫಾರ್ಮ್ ಆಗ್ತಾಯಿದೆ. ಇದೇನು ಇಂಡಿಕೇಟ್ ಮಾಡುತ್ತೆ? Upside rally. ಇದು ಒಂದು ರೆಸಿಸ್ಟೆನ್ಸ್ ಬರುತ್ತೆ. ಸಪೋಸ್ ಇದು ಬ್ರೇಕ್ ಆಯ್ತು, ಎಲ್ಲಿ ಬರುತ್ತೆ ರೆಸಿಸ್ಟೆನ್ಸು? 47,630. ಅದು ಕ್ರಾಸ್ ಆಯ್ತಂದರೆ ಲೈಫ್ ಟೈಮ್ ಹೈ ಹೋಗುತ್ತೆ. ಇಲ್ಲಿ ಲೈಫ್ ಟೈಮ್ ಹೈ ಎಷ್ಟಿದೆ ಇದು ಬ್ಯಾಂಕ್ ನಿಫ್ಟಿದು? 48,600 ಇದೆ. ಅದು ನೆಕ್ಸ್ಟ್ ವೀಕ್ ಅಥವಾ ಅದರ ನೆಕ್ಸ್ಟ್ ವೀಕ್ ಹೋಗ್ಬೋದು. ಇನ್ನು 1500 ಪಾಯಿಂಟು ರ್ಯಾಲಿ ಬರ್ಬೋದು ಬ್ಯಾಂಕ್ ನಿಫ್ಟಿಯಲ್ಲಿ. ಇನ್ನೂ 1500 ಪಾಯಿಂಟು ಬಿಗ್ ರ್ಯಾಲಿ ಇದೆ. ಈಗ Nifty almost all life time high touch ಆಗಿಬಿಟ್ಟಿದೆ. ಗುರುವಾರ 22,526 ಟಚ್ ಆಗಿಬಿಟ್ಟಿದೆ. ಬಟ್ ಈಗ ಪೆಂಡಿಂಗ್ ಇರೋದು ಯಾವುದು? ಬ್ಯಾಂಕ್ ನಿಫ್ಟಿದು. ಬ್ಯಾಂಕ್ ನಿಫ್ಟಿ ಲೈಫ್ ಟೈಮ್ ಹೈದು 48,630 ಇದೆ ಲೈಫ್ ಟೈಮ್ ಹೈ. ಬಟ್ ಇವಾಗ ಎಲ್ಲಿ ಟ್ರೇಡ್ ಆಗ್ತಾಯಿದೆ? 47,124. ಹೀಗಾಗಿ ಇನ್ನೂ 1500 ಪಾಯಿಂಟು ರ್ಯಾಲಿ ಬಾಕಿ ಇದೆ ಬ್ಯಾಂಕ್ ನಿಫ್ಟಿಯಲ್ಲಿ. ಪ್ಯಾಟ್ರನ್ನು ಅದಕ್ಕೆ ಸಪೋರ್ಟ್ ಮಾಡ್ತಾ ಇದೆ. Pattern is also good. ಚಾರ್ಟನ್ನು ಚೆನ್ನಾಗಿದೆ. Chart is also good. ಮತ್ತು ಸೆಂಟಿಮೆಂಟು ಎಲ್ಲ ಸೆಂಟಿಮೆಂಟು ಪಾಸಿಟಿವ್ ಇದೆ. ಹೀಗಾಗಿ ಬ್ಯಾಂಕ್ ನಿಫ್ಟಿಯನ್ನು ನಾವು ಕನ್ಸಿಡರ್ ಮಾಡ್ಬೋದು. ಟ್ರೇಡ್ ಮಾಡೋರಿದ್ದರೆ ಬಿಗ್ ಮೂವ್ ಬರೋ ಎಲ್ಲ ಸಾಧ್ಯತೆ ಇದೆ ಬ್ಯಾಂಕ್ ನಿಫ್ಟಿಯಲ್ಲಿ. ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಟ್ರೇಡ್ ಆದ ನಂತರ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ ಸ್ನೇಹಿತರೆ. ನಾ ಕೊಡ್ತಾ ಇರೋ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗ್ತಾ ಇದೆ ಅಂದ್ಕೊಂಡಿದ್ದೀನಿ. Please subscribe the channel and hit the like button. ಮತ್ತು ವೀಕ್ಲಿ ಚಾರ್ಟ್ ಹೇಗಿದೆ? ವೀಕ್ಲಿ ಚಾರ್ಟು ಬ್ರೌಸ್ ಆಗ್ತಾಯಿದೆ ನೋಡಿ. ವೀಕ್ಲಿ ಚಾರ್ಟು ನೋಡಿ, ಇಲ್ಲಿ ಎಮ್ ಥರ ಫಾರ್ಮ್ ಆಗ್ತಾಯಿತ್ತು. ಇಲ್ಲಿಗೆ ಏನಾಗಿದೆ, ಒಂದು ಸಪೋರ್ಟ್ ತೊಗೊಂಡ್ಬಿಟ್ಟು ನೋಡಿ ಎಷ್ಟು ದೊಡ್ಡ ದೊಡ್ಡ ವಿಕ್ಸ್ ಫಾರ್ಮ್ ಆಗಿದ್ದಾವೆ ಇಲ್ಲಿ. ವಿಕ್ಸ್ ಫಾರ್ಮ್ ಆಗಿದ್ದಾವೆ. ವೀಕ್ಲಿ ಚಾರ್ಟ್ನಲ್ಲಿ ನೋಡಿ, ಇದು ಬಿಗ್ ವಿಕ್ಸು, ಒಂದು green candle, okay, bullish hammer candle weekly ಇದರಲ್ಲಿ. ಹೀಗಾಗಿ green candle 2 1 3 3 white soldiers form ಆಗೋ ಚಾನ್ಸಸ್ ಇದೆ. ಮೋಸ್ಟ್ಲಿ 48,000 ಇಲ್ಲಿವರೆಗೆ ಬರ್ಬೋದು Monday or Tuesday. So intraday ಟ್ರೇಡರ್ಸ್ದೇನು main support, resistance, pivot points ನೋಡ್ಕೊಂಡ್ಬಿಟ್ಟು trade ಮಾಡಬೇಕು. ಇರಲಿ. ಇನ್ನು ನೆಕ್ಸ್ಟು ನಾವು ಗ್ಲೋಬಲ್ ಕ್ಯೂಸನ್ನು ನೋಡ್ಬೋಣ. ಅಮೇರಿಕನ್ ಮಾರ್ಕೆಟು, FII DII data, ಆಮೇಲೆ SGX Nifty ಅಥವಾ ಗಿಫ್ಟ್ ನಿಫ್ಟಿ ಎಷ್ಟಿದೆ ಅದನ್ನು ನೋಡ್ಕೊಂಡು ಬಿಡೋಣ. ಇದು ನೋಡಿ, ಅಮೇರಿಕನ್ ಮಾರ್ಕೆಟ್ ಡೌ ಜೋನ್ಸ್ ಎಷ್ಟಿದೆ? ಥರ್ಸ್ಡೇ ನಿನ್ನೆ ಹಾಲಿಡೇ ಇತ್ತು ಅಲ್ಲಿ ಕೂಡ, ಗುಡ್ ಫ್ರೈಡೇ. ಥರ್ಸ್ಡೇ ಈವ್ನಿಂಗ್ ಎಷ್ಟು? +47 ಪಾಯಿಂಟ್ಸು. ಸೊ ಫ್ಲ್ಯಾಟಲ್ಲಿ ಕ್ಲೋಸ್ ಆಗಿದೆ. S&P 500 ಫ್ಲ್ಯಾಟ್ನಲ್ಲಿ ಕ್ಲೋಸ್ ಆಗಿದೆ. ಬಟ್ ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ ಡೌ ಜೋನ್ಸು S&P 500 ನೋಡಿ 5254 ಇದೆ. ಬಟ್ ಅಲ್ಲಿ ಬ್ರೋಕರೇಜ್ ಹೌಸಸ್ ಏನು ಹೇಳಿದ್ದಾರೆ, S&P 500 5500 touch ಆಗುತ್ತೆ ಅಂತ ಹೇಳಿದ್ದಾರೆ. ಶಾರ್ಟ್ಲಿ ಏನೇ ಶಾರ್ಟ್ ಪೀರಿಯಡ್ ಅಲ್ಲಿ 5500 ರೀಚ್ ಆಗುತ್ತೆ ಅಂತ ಹೇಳಿದ್ದಾರೆ. What it means, ಇದೇನು ಹೇಳುತ್ತೆ ಅಂದರೆ ಅಲ್ಲಿ ರೇಟ್ ಕಟ್ದು ತುಂಬ ನಡೀತಾ ಇದೆ. ಫೆಡ್ದು ರೇಟ್ ಕಟ್ ಮಾಡ್ತಾರೆ. ಇದು ಯಾವಾಗಿದೆ? ಮೋಸ್ಟ್ಲಿ ಪ್ರೊಬೆಬ್ಲಿ ಮೇ ಆರ್ ಜೂನ್ನಲ್ಲಿದೆ ಫೆಡ್ ಮೀಟಿಂಗು. ಆವಾಗ ರೇಟ್ ಕಟ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಹೀಗಾಗಿ ಒಂದು ಪಾಸಿಟಿವ್ ಸೆಂಟಿಮೆಂಟ್ ಕ್ರಿಯೇಟ್ ಆಗಿದೆ ಅಮೆರಿಕನ್ ಮಾರ್ಕೆಟ್ನಲ್ಲಿ. ಈ ಡೌ ಜೋನ್ಸು 39,807 ಇದೆ. ಅದು ಅಪ್ ಟು ಇನ್ನೂ ಏನಿಲ್ಲ ಅಂದರೂ ಒಂದು 4 to 5% upside move possibility ಇದೆ. ಹೀಗಾಗಿ ಗ್ಲೋಬಲ್ ಅಮೆರಿಕನ್ ಮಾರ್ಕೆಟ್ ಮೂವ್ ಆದಾಗ ನ್ಯಾಚುರಲಿ ಗ್ಲೋಬಲ್ ಮಾರ್ಕೆಟ್ಸು ಅಪ್ಸೈಡ್ ರ್ಯಾಲಿ ಕೊಡ್ತವೆ. ಇದೊಂದು ಪಾಸಿಟಿವ್ ಸೆಂಟಿಮೆಂಟ್ ಇದೆ. ಇದು SGX Nifty ನೋಡಿ, ಇದು ಅಥವಾ ಗಿಫ್ಟ್ ನಿಫ್ಟಿ ಎಷ್ಟಿದೆ? SGX Nifty +42 points ಇದೆ. ಇದು ಕೂಡ ಪಾಸಿಟಿವ್ ಸೆಂಟಿಮೆಂಟ್ ಇದು. So mostly Monday mild gap up ಅಥವಾ ಫ್ಲ್ಯಾಟ್ ಓಪನಿಂಗ್ ಸಿಗ್ಬೋದು. ಅದರ ನಂತರ ಸಸ್ಟೈನ್ ಆಯ್ತಂದರೆ ಅಪ್ಸೈಡ್ ರ್ಯಾಲಿ ಖಂಡಿತ, ಅಪ್ಸೈಡ್ ರ್ಯಾಲಿ ಖಂಡಿತ ಅಪ್ಸೈಡ್ ರ್ಯಾಲಿ ಬರುತ್ತೆ.
FIIs ಏನು ಮಾಡಿದ್ದಾರೆ? ಫಾರಿನ್ ಇನ್ಸ್ಟಿಟ್ಯೂಷನವ್ರದ್ದು 188 ಕೋಟಿ ನೆಟ್ ಕ್ಯಾಶ್ ಬೈ ಮಾಡಿದ್ದಾರೆ. DIIs ಏನು ಮಾಡಿದ್ದಾರೆ? ಸೊ ಬ್ರೌಸ್ ಆಗ್ತಾಯಿದೆ, ನೋಡೋಣ. DIIs ನೋಡಿ, Monday, ಸಾರಿ, 28 ಮಾರ್ಚ್ 2691 ಕೋಟಿ ಬೈ ಮಾಡಿದ್ದಾರೆ. ಗುರುವಾರ 2691 ಕೋಟಿ ಬೈ ಮಾಡಿದ್ದಾರೆ. ಯಾರು? ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನವ್ರದ್ದು. FIIs 181 ಕೋಟಿ. So both are buying. So overall ನಾವು ಅನಲೈಸ್ ಮಾಡೋದಾದರೆ ಎಲ್ಲ ಪಾಸಿಟಿವ್ ಸೆಂಟಿಮೆಂಟ್ ಇದೆ. ಗ್ಲೋಬಲ್ ನ್ಯೂಸು ಪಾಸಿಟಿವ್ ಇದೆ, ಕ್ಯೂಸು, ಆಮೇಲೆ ಅಮೇರಿಕನ್ ಮಾರ್ಕೆಟ್ ಪಾಸಿಟಿವ್ ಇದೆ. Then FII and DII data positive ಇದೆ. So again coming to the main ಏನಂದರೆ chart, Indian Nifty and Bank Nifty chart, ಅದು ತುಂಬ ಚೆನ್ನಾಗಿ ಪ್ಯಾಟರ್ನ್ ಫಾರ್ಮ್ ಆಗ್ತಾ ಇದೆ ಬುಲ್ಲಿಶ್ ಮೂಮೆಂಟಮ್ನಲ್ಲಿ. So my opinion is bullish momentum ಇದೆ ಅಂತ ಹೇಳ್ತೀನಿ. ಮಂಡೇ ನೀವು ಅದನ್ನು ನೋಡ್ಕೊಂಡ್ಬಿಟ್ಟು pivot points, support and resistance ನೋಡ್ಕೊಂಡ್ಬಿಟ್ಟು ಟ್ರೇಡ್ ಮಾಡ್ಬೋದು. ಟ್ರೇಡ್ ಮಾಡಿಸಿದ್ರೆ I hope ನಿಮಗೆ ಈ ಮಾಹಿತಿ ಇಷ್ಟ ಆಗ್ತಾ ಇದೆ ಅಂದ್ಕೊಂಡಿನಿ. ಮತ್ತೇನೇ ಆಗ್ತಡ ಬೇಗ ಬೇಗ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ತಾ ಇರಿ, ಹಾಗೆ ಲೈಕ್ ಕೂಡ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ thank you, thank you all.